ಎಲ್ರಿಗೂ ನಮಸ್ಕಾರ. Welcome back to my channel my world. ಇದು ಸಂಡೇ ಈವ್ನಿಂಗ್ ವ್ಲಾಗ್ ಆಗಿತ್ತು ರೀ. ಸಂಡೇ ಯೂಶ್ವಲಿ ಎಲ್ಲರೂ ಹೊರಗಡೆ ಹೋಗ್ತಾರೆ, ಬಟ್ ನಾವು ನಮ್ಗೆ ಯಾವಾಗ ಟೈಮ್ ಸಿಗ್ತೈತಲ್ಲ ಆವಾಗ ಹೊರಗೆ ಹೋಗಿರ್ತೀವಿ ರೀ. ಇವತ್ತು ಸ್ವಲ್ಪ ಐರನ್ದು ಬಟ್ಟೆ ಭಾಳ ಇದ್ದು ರೀ, ಹಿಂಗಾಗಿ ಐರನ್ ಮಾಡಾಕತ್ತಿದ್ದೆ. ಇದು ನೋಡ್ರಿ, ನಮ್ಮ ಕಡೆ ನಾವು ಸೀರೆಯಿಂದ ದುಬಟಿ ಹೊಲಿಸ್ತೀವಿ. ದುಬಟಿ ಅಂದ್ರೆ ಕೌದಿ ಅನ್ಬೋದು, ಅದರಲ್ಲೇ ಹೊಲಿಸಿದ್ದಿದೆ. ಅದನ್ನು ಹಾಸ್ಕೊಂಡು ಇವಾಗ ಅದ್ರ ಮ್ಯಾಗ ಒಂದು ಅದು ಪಾಲಿಸ್ಟರ್ ಇರ್ತೈತಲ್ಲ ರೀ, ಹಿಂಗಾಗಿ ಅದ್ರ ಮ್ಯಾಗ ಇನ್ನೊಂದು ಚಾದರ್ ಹಾಕ್ಕೊಂಡು ಇವಾಗ ನಾನು ಬಟ್ಟೆ ಎಲ್ಲ ಐರನ್ ಮಾಡಾಕತ್ತಿದ್ನಿ. ಐರನ್ ಎಲ್ಲ ಮುಗಿಸ್ಕೊಂಡು ನಿನ್ನೆ ನಾನು ಗಡ್ಗೆ ತೊಗೊಂಡು ಬಂದಿದ್ನಲ್ಲ ರೀ, ಅವನ್ನ 1 ಅವರ್ ಬಿಸಿಲಾಗ ನೀರು ತುಂಬಿ ಇಡ್ಬೇಕಂತ ಹೇಳಿದ್ರು. ಹೀಗಾಗಿ ಗಡ್ಗೆ ಒಳಗೆ ನೀರು ತುಂಬಿಸಿ 1 ಅವರ್ ಬಿಸಿಲಾಗ ಇಡಾಕತ್ತೀನಿ ರೀ ಇವಾಗ. ಅದು ಯಾಕಂತಂದ್ರೆ ಅದ್ರೊಳಗೆ ಮಣ್ಣಿನ ಸ್ಮೆಲ್ ಇರ್ತೈತೆ ರೀ. ಆಮೇಲೆ ಇದೇ ನಾ ತೊಗೊಂಡು ಬಂದಿದ್ನಲ್ಲ, ಇದ್ರ ಒಳಗೆ ಸ್ವಲ್ಪ ಹಿಂಗೇನು ಶೈನಿಂಗ್ ಶೈನಿಂಗ್ ಇತ್ತು ರೀ, ಅದು ಹೋಗ್ತೈತಿ. ಆಮೇಲೆ ಬಿಸಿಲಾಗಿಟ್ರೆ ಒಂದು ಸ್ವಲ್ಪ ಮಣ್ಣಿಂದು ಸ್ಮೆಲ್ ಹೋಕ್ಕೈತೆ ಅಂತಂದು ಅದನ್ನು ನೀರು ತುಂಬಿಸಿ ಇಡಾಕತ್ತಿದ್ನಿ. ಆಮೇಲೆ ಇವೇನು ದೀಪ ತಂದಿದ್ನಲ್ಲ ರೀ, ಇದ್ರೊಳಗೂ ನೀರು ಹಾಕಿಡಂದಿದ್ರು ಅವ್ರು. ಯಾಕಂದ್ರೆ ಎಣ್ಣೆ ಅದು ಜಾಸ್ತಿ ಜಕ್ಕೊಳಂಗಿಲ್ಲ ಮಣ್ಣು, ಅದಕ್ಕೆ ಸ್ವಲ್ಪ ನೀರು ತುಂಬಿಸಿ ಇದನ್ನು ಬಿಸಿಲಾಗಿಡ್ರಿ 1 ಅವರ ನಡಿತೈತಿ, ಇವನು ಎಣ್ಣೆ ಇದನ್ನು ಮಾಡ್ಕೊಳಂಗಿಲ್ಲ ಅಂತಂದಿದ್ರು. ಹಿಂಗಾಗಿ ಇದಕ್ಕೂ ನೀರು ಹಾಕಿ ಇವನು ಬಿಸಿಲಾಗ ಇಡಾಕತ್ತಿದ್ದೀನಿ ರೀ ಗಡ್ಗೆ. ಆಮೇಲೆ ಅದ್ರ ಮ್ಯಾಗ ಒಂದು ಪ್ಲೇಟ್ ಕೊಟ್ಟಿದ್ರಲ್ಲ, ಅದಕ್ಕೂ ನೀರು ಹಾಕಿ ಆಮೇಲೆ ಇವಕ್ಕೂ ನೀರು ಹಾಕಿ ಬಿಸಿಲಾಗ ಇಟ್ಬಿಟ್ರೆ 1 ಅವರ್ ಬಿಟ್ಟು ಆಮೇಲೆ ವಾಶ್ ಮಾಡ್ಕೊಳಕ್ಕೆ ಬರ್ತೈತೆ ಅಂತ ಇಡಾಕತ್ತಿದ್ನಿ. 1 ಅವರ್ ಬಿಟ್ಟು ಇವನ್ನ ತೊಗೊಂಡು ಬಂದೀನಿ ರೀ ಬಿಸಿಲಾಗಿಂದ. ಈ ಥರ ಆಗಿದ್ದು. ಇವನ್ನೇನು ದೀಪ ಏನ ವಾಶ್ ಮಾಡ್ಕೊಳ್ಳುವಂಗಿರಲಿಲ್ಲ, ಯಾಕಂದ್ರೆ ಅದಕ್ಕೇನು ಶೈನಿಂಗು ಇರಲಿಲ್ಲ ಮತ್ತು ಅದನ್ನೇ ನಾವು ಅಡ್ಗೆಗೂ ಬಳಸೋದಿಲ್ಲಲ್ಲ. ಹೀಗಾಗಿ ಇದನ್ನು ಒಳಗೆ ಏನು ಶೈನಿಂಗ್ ಶೈನಿಂಗ್ ಇತ್ತಲ್ಲ ರೀ, ಅದೊಂಚೂರು ಕೈಗೆಲ್ಲ ಹತ್ತಾಕತ್ತಿತ್ತು. ಕಾಣಕತ್ತಿರ್ಬೋದು ನಿಮ್ಗೆ, ಈ ಥರ ಫುಲ್ ಶೈನಿಂಗ್ ಶೈನಿಂಗ್ ಇತ್ತದ. ಅದಕ್ಕೊಂದು ವೇಸ್ಟ್ ಇದನ್ನು ತೊಗೊಂಡು ಸ್ಕ್ರಬ್ಬರ್ ತೊಗೊಂಡು ಮೊದ್ಲಿಗೆ ಅದರಲ್ಲೇ ವಾಶ್ ಮಾಡ್ಕೊಳಕತ್ತೀನಿ ರೀ. ಯಾಕಂದ್ರೆ ಡೈಲಿ ಯೂಸ್ ಮಾಡೋ ಸ್ಕ್ರಬ್ಬರ್ಗಾದ್ರೆ ಎಲ್ಲ ಹತ್ತಿ ಬಿಡ್ತೈತೆ ಅಂತಂದು ವೇಸ್ಟ್ ತೊಗೊಂಡು ಮುಂಚೆಗೆ ಒಂದು ಸರಿ ಕ್ಲೀನ್ ಮಾಡ್ಕೊಂಡು ಆಮೇಲೆ ಇನ್ನೊಂದು ಸರಿ ನಾವು ಡೈಲಿ ಯೂಸ್ ಮಾಡೋದನ್ನು ತೊಗೊಂಡು ನೀಟಾಗಿ ಒಂದು 2ರಿಂದ 3 ಸರಿ ವಾಶ್ ಮಾಡ್ಕೋಬೇಕಂತ ಮಾಡ್ಕೊಳಕತ್ತಿದ್ನಿ. ಇದು 3ರಿಂದ 4 ಸರಿ ವಾಶ್ ಮಾಡಿದಾಗ ಅದೆಲ್ಲ ಕ್ಲೀನ್ ಆತ್ರಿ, ಅಲ್ಲಿವರೆಗೂ ಅದು ಹೋಗಲಿಲ್ಲ. ಇವಾಗೆಲ್ಲ ವಾಶ್ ಮಾಡ್ಕೊಂಡು ಇದನ್ನು ತೆಗೆದಿಟ್ಬಿಡ್ತೀನಿ ರೀ, ಒಂದು ಸ್ವಲ್ಪ ಡ್ರೈ ಆಗಲಿ ಅಂತಂದು. ಅದಾದ್ಮ್ಯಾಗ ಇದು ಹೊಸ ಗಡ್ಗೆ ಇತ್ತಲ್ಲ, ಹೀಗಾಗಿ ಮೊದ್ಲಿಗೆ ಅನ್ನ ಮಾಡ್ಕೊಂಬಿಡ್ಬೇಕು. ಇದ್ರಾಗ ಖಾರದ್ದೇನು ಮಾಡಬಾರ್ದು ಅಂತಂದು ನಾ ಇವಾಗ ಇದ್ರಾಗ ಅನ್ನ ಮಾಡ್ಕೊಳಕತ್ತಿದ್ದೀನಿ ರೀ.
ಏನಂತಂದ್ರೆ ನಂದು ಇದು ಭಾಳ ದಿನದ ಡ್ರೀಮ್ ಇತ್ತು ರೀ, ಇದ್ರೊಳಗೆ ನಾ ಅಡ್ಗೆ ಮಾಡ್ಬೇಕು ಅಂತಂದು. ಬಟ್ ಒಲೆ ಮ್ಯಾಗ ಮಾಡ್ಬೇಕಂತಿತ್ತು. ಬಟ್ ಒಲೆ ಮ್ಯಾಗ ಒಂದು ಸರಿ ಮಾಡಿ ತೋರಿಸ್ತೀನಿ. ಇವಾಗ ಹಂಗೆ ಸುಮ್ಮ ಫಸ್ಟಿಗೆ ಮಾಡಾಕತ್ತಿದ್ನಿ. ಗ್ಯಾಸ್ ಮ್ಯಾಗೂ ನಡಿತೈತೋ ಇಲ್ಲೋ ನೋಡ್ಬೇಕಲ್ರಿ. ಅದಕ್ಕೆ ಭಾಳ ದಿನದಿಂದ ನನಗೆ ಇದ್ರೊಳಗಿಂದ ಅಡ್ಗೆ ಊಟ ಮಾಡಬೇಕು ಮತ್ತು ಇದ್ರಾಗ ಅಡ್ಗೆ ಮಾಡ್ಬೇಕಂತ ಆಸೆ ಇತ್ತು. ಹೀಗಾಗಿ ನಾ ತೊಗೊಂಡು ಬಂದಿದ್ದೆ. ಮತ್ತು ಇವೇನದಾವ ನೋಡ್ರಿ, ಇವ ಅಗಡಿ ತೋಟಕ್ಕೆ ಹೋದಾಗ ತೊಗೊಂಡು ಬಂದಿದ್ನಿ. ಇವ ನೆನಿತಾವ ರೀ, ಯೂಸ್ ಆ್ಯಂಡ್ ಥ್ರೋ ಇದು. ಸುಮ್ಮ ನಾನು ಶೋಕೇಸ್ನಾಗ ಇಡಾಕೆ ಬರ್ತಾವಂತ ತೊಗೊಂಡು ಬಂದಿದ್ದೆ. ಬಟ್ ಅದು ಹಾಗೇನಿರಲಿಲ್ಲ, ಅವು ಚಲೋ ಇದ್ದು ರೀ. ಇದು ಮಣ್ಣಿನ ಪಾತ್ರೆ ಒಳಗಿಂದ ಊಟ ಮಾಡೋದ್ರಿಂದ ನಮ್ದು ಹೆಲ್ತ್ ಇಂಪ್ರೂವ್ ಆಕೈತಂತ. ಆಮೇಲೆ ಇದ್ರದ್ದು ಬೆನಿಫಿಟ್ಸು ಭಾಳ ಅದಾವೆ ರೀ. ಅದ್ರ ಸಲುವಾಗಿ ನನಗೆ ಇದ್ರಾಗ ಒಂದು ಸರಿ ಮಾಡ್ಕೊಂಡು ಊಟ ಮಾಡ್ಬೇಕಂತ ಭಾಳ ಆಸೆ ಇತ್ತು. ಹಿಂಗಾಗಿ ಮಾಡಾಕತ್ತೀನಿ. ಬಟ್ ಇದು ಹೆಂಗೈತೆ ಅಂದ್ರೆ ಗಡ್ಗೆ ಕೆಳಗಡೆ ಫ್ಲ್ಯಾಟ್ ಇಲ್ಲ, ರೌಂಡ್ ಐತಿ. ಆದರೂ ಇದು ಅಂತಾರಲ್ರಿ, ಯಾವುದನ್ನು ಎದ್ರ ಮ್ಯಾಗ ಮಾಡಿದ್ರೆ ಚಂದಲ್ಲ, ಹಂಗೆ ಇದನ್ನು ಒಲೆ ಮ್ಯಾಗ ಯೂಸ್ ಮಾಡಿದ್ರೆ ಚಂದ. ಆಮೇಲೆ ನಾವು ಇದನ್ನು ಡೈಲಿ ಯೂಸ್ ಮಾಡಿದವರೆಲ್ಲ ನನಗೆ ಇದ್ರಾಗ ಮಾಡಾಕೂ ಸ್ವಲ್ಪ ಭಯ ಭಯ ಅನ್ಸಾಕತ್ತಿತ್ತು, ಒಡೆದು ಬಿಟ್ರೆ ಏನು ಮಾಡೋದು ಅಂತಂದು. ಆದರೂ ಸ್ವಲ್ಪ ಇದರಲ್ಲೇ ಮಾಡೀನಿ. ಅನ್ನ ಮಾಡ್ಕೊಂಡಿದ್ದೆ. ಇವಾಗ ಅಕ್ಕಿ ತೊಳೆದ ಎರಡು ಸರಿ ವಾಶ್ ಮಾಡ್ಕೊಂಡೆ. ಇವಾಗ ಮತ್ತೊಮ್ಮೆ ನೀರು ಹಾಕಿ ಒಂದು 2 ನಿಮಿಷ ನೆನೆಯಾಕೆ ಇಟ್ಕೊಂಡಿದ್ನಿ. ಇವಾಗ ಅದನ್ನು ಅನ್ನಕ್ಕೆ ಇಟ್ಕೊಂಡೇನಿ ರೀ, ಉಪ್ಪೆಲ್ಲ ಹಾಕಿ. ಭಾಳ ಉಕ್ಕಾಕತ್ಬಿಟ್ಟಿತ್ತು ರೀ ಇದು ಯಾಕಂದ್ರೆ ಇದು ಸ್ವಲ್ಪ ಹಿಂಗೆ ರೌಂಡ್ ಐತಲ್ರಿ, ಬರೀ ಬರೀ ಉಕ್ಕಾಕತ್ತಿತ್ತು. ಮತ್ತು ನೀರು ಕಡಿಮೆ ಬಿದ್ದಂಗೆ ಬಿದ್ದಂಗೆ ಸ್ವಲ್ಪ ನೀರು ಹಾಕಿದ್ನಿ. ಒಂದೆರಡು ಸರಿ ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡ್ನಿ, ಯಾಕಂತಂದ್ರೆ ಭಾಳ ಉಕ್ಕಾತಿತ್ತು ಅಂತೇಳಿ ಎಣ್ಣೆ ಹಾಕಿದ್ರು ಅದೇನು ಉಕ್ಕಾಕತ್ತಿತ್ತು ರೀ. ಆಮೇಲೆ ನಮ್ಗೆ ಇದ್ರದ್ದು ನಾಲೆಜ್ ಇರುವುದಿಲ್ಲ ಜಾಸ್ತಿ. ಫಸ್ಟ್ ಟೈಮ್ ತೊಗೊಂಬಂದಿದ್ನಿ. ಈ ಚಮಚ ಹಾಕಿ ತೆಗ್ದಾಗ ಅದಕ್ಕೆ ಹಿಂಗೆ ಟಚ್ ಮಾಡಿ ಮಾಡಿ ಬಡ್ಯಾಕೆ ಹೊಂಟಿದ್ನಿ. ಯಾಕಂದ್ರೆ ಅದು ಬಡಿದ್ರೆ ಏನಾಗ್ಬಿಡ್ತೈತಿ, ಸೀಳ್ತೈತಿ. ನಮ್ಗೆ ರೂಢಿ ಇರುವುದಿಲ್ಲ ಇದ್ರಾಗ ಮಾಡಿ. ಆದರೂ ಅನ್ನ ಸ್ವಲ್ಪ ಮಾಡ್ಕೊಂಡಿದ್ನಿ ಫಸ್ಟ್ ಟೈಮ, ನೋಡುನು ಹೆಂಗಾಗುತ್ತೆ ಅಂತ. ಬಟ್ ಅನ್ನ ನಾನು ಒಂದು ಸ್ವಲ್ಪ ಸ್ಲೋ ಇಟ್ಟನ ಹೊರಗಡೆ ಕೂತಿದ್ದೀನಿ ರೀ ಟಿವಿ ನೋಡ್ಕೋತ. ಅಷ್ಟೊತ್ತು ಅನ್ನತ್ಲೆ ಸ್ವಲ್ಪ ಹೊತ್ತು ಬಿಟ್ಟಿತ್ತು. ಆದರೂ ಮಾಡಿಕೊಂಡೆ. ನೀವು ನೋಡ್ಬೋದು ಹೆಂಗೆ ಚಮಚಲ್ಲೇ ಹಿಂಗೆ ಟಚ್ ಮಾಡಿದ್ನಂತ, ಅದು ರೂಢಿ ಬಿದ್ದುಬಿಟ್ಟಿರ್ತೈತಿ. ಇವಾಗ ಅದು ಅನ್ನ ರೆಡಿ ಆಗಿತ್ತು ರೀ. ಇಳಿಸ್ಕೊಂಡು ಅದನ್ನು ತೋರಿಸ್ತೀನಿ ನಿಮ್ಗೆ. ಅನ್ನ ಪರ್ಫೆಕ್ಟಾಗಿ ಆಗಿತ್ತು. ನಾವು ಆಲ್ಮೋಸ್ಟ್ ಕುಕ್ಕರ್ನೇ ಮಾಡ್ತೀವಿ, ಇದ್ರಾಗ ಓಪನ್ ಮಾಡಿ ರೂಢಾನೇ ಇಲ್ಲಲ್ರಿ, ಬರೀ ಕುಕ್ಕರ್ನ್ಯಾಗ ಮಾಡ್ತೀವಲ್ಲ. ಹೀಗಾಗಿ ಹೊಳ್ಳೊಳ್ಳೆ ನೋಡ್ಕೋತಾರ ಇದ್ರೂ ಸ್ವಲ್ಪ ಹೊತ್ತೇ ಬಿಡ್ತದ. ಅದನ್ನು 2ರಿಂದ 3 ಸರಿ ಮತ್ತೆ ಬೆಳಗ್ಗೆ ವಾಶ್ ಮಾಡೀನಿ, ಅದೆಲ್ಲ ಹೋಗತ್ತಿಲ್ಲ. ಹಿಂಗೆ ನೆನೆ ಇಟ್ಟು ವಾಶ್ ಮಾಡಿದೆ. ಇವಾಗ ಇದು ಅನ್ನ ಪರ್ಫೆಕ್ಟ್ ರೆಡಿ ಆಗಿತ್ತು ರೀ. ಇವಾಗ ನೆಕ್ಸ್ಟ್ ನಾನು ನೈಟ್ ಡಿನ್ನರ್ಗೆ ಅಂಥೇಳಿ ವೆಜಿಟೇಬಲ್ ಹಾಕಿ ತಾಲಿಪಟ್ಟು ಮಾಡ್ಕೊಳಕತ್ತಿದ್ದೀನಿ ರೀ. ಇದು ಭಾಳ ಟೇಸ್ಟ್ ಆಗ್ತೈತಿ. ಎಲ್ಲ ಥರ ಹಿಟ್ಟು ಸೇರಿಸಿ ಮಲ್ಟಿಗ್ರೇನ್ ತಾಲಿಪಟ್ಟು ಅನ್ಬೋದು. ಟೇಸ್ಟ್ ಮಾತ್ರ ಮಸ್ತ್ ಆಗ್ತೈತಿ. ಅದನ್ನ ಮಾಡ್ಕೊಳಕತ್ತಿದ್ನಿ. ಅದನ್ನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಸೌತೆಕಾಯಿ ಮತ್ತು ಟೊಮ್ಯಾಟೊ, ಗಜ್ಜರಿ ಎಲ್ಲ ನೀರಾಗ ಒಗ್ದಿದ್ದೀನಿ ರೀ. ಅವೆಲ್ಲ ಸ್ವಲ್ಪ ಮಣ್ಣಿನ ಅಂಶ ಹೋಗ್ಲಂತ ಅದೆಲ್ಲ ಸ್ವಲ್ಪ ನೀರಾಗ ನೆನೆಯೋಷ್ಟೊತ್ತಿಗೆ ಇವಾಗ ಮಿಕ್ಸಿಗೆ ನಾನು ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ ಎಲ್ಲ, ಅಲ್ಲ ಎಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ ರೀ. ಚಟ್ನಿ ಮಾಡ್ಕೊಳಕ್ಕೆ ನಾರ್ಮಲ್ ಚಟ್ನಿನ ಮಾಡ್ಕೊಂಡಿದ್ನಿ. ಸ್ವಲ್ಪ ಪುಟಾಣಿನೂ ಸೇರಿಸಿ ಚಟ್ನಿ ಮಾಡ್ಕೊಂಡಿದ್ದೆ ಹಸಿ ಕೊಬ್ಬರಿಯಿಂದ. ನಾರ್ಮಲ್ ಡೈಲಿ ಮಾಡುವಂಗೆ, ಏನು ಡಿಫ್ರೆನ್ಸ್ ಇರಲಿಲ್ಲ. ಇವಾಗ ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ಚಟ್ನಿನೂ ರೆಡಿ ಆಯ್ತು ರೀ. ಅದಕ್ಕೆ ಲಾಸ್ಟಾಗ ಒಂದು ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೊಂಡ್ರೆ ಆಯಿತು, ಚಟ್ನಿ ರೆಡಿ ಆದಂಗೆ. ಅದೆಲ್ಲ ಮುಗಿಸ್ಕೊಂಡು ಇವಾಗ ಅದೇನು ಸೌತೆಕಾಯಿ ಆಮೇಲೆ ಗಜ್ಜರಿ ಇದ್ವಲ್ರಿ, ಅವನ್ನ ತುರಿಬೇಕು, ಸ್ವಲ್ಪ ತುರಿದು ಮಾಡ್ಕೋಬೇಕು. ಮತ್ತು ಇವೇನು ಸ್ಟೀಲಿನ ಬಾಂಡೆ ಎದಕ್ಕೂ ಯೂಸ್ ಬರಂಗಿಲ್ಲ ರೀ. ಒಗ್ಗರಣೆ ಹಾಕಿದ್ರೆ ಈ ಥರ ಹೊತ್ತಾವು. ನಂದು ಮಾತ್ರ ಹಿಂಗೆ ಆಕೈತೋ ಏನೋ, ಎಲ್ಲಾರ್ದು ಹಿಂಗೆ ಆಕೈತೋ ಗೊತ್ತಿಲ್ಲ. ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತೈತಿ ಮತ್ತು ಎಷ್ಟು ತಿಕ್ಕಿದರೂ ಅದು ಬ್ಲ್ಯಾಕ್ ಹೋಗೋದೇ ಇಲ್ಲ ಏನು. ಮತ್ತು ಇದ್ರಾಗ ಮಾಡಿದ್ನಿ, ಒಂಥರ ಬ್ಲ್ಯಾಕ್ ಆಗಿತ್ತು ಅದು. ಇವಾಗ ಅದಕ್ಕೆ ದೋಸೆ ಹಿಟ್ಟು ತಾಲಿಪಟ್ಟಿಗೆ ನಾನು ಒಂದು ದೀಡ್ ಕಪ್ನಷ್ಟು ಗೋಧಿ ಹಿಟ್ಟು, ದೀಡ್ ಕಪ್ನಷ್ಟು ಜೋಳದ ಹಿಟ್ಟು, ಸ್ವಲ್ಪ 1-2 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿರ್ತೀನಿ ರೀ. ಆಮೇಲೆ ಬೇಕಾದ್ರೆ ಕಡ್ಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೋಬೋದು, ನಡಿತೈತಿ. ಕಡ್ಲೆ ಹಿಟ್ಟನ್ನು ಐತೆ ಆದರೂ ಹಾಕಲಿಲ್ಲ. ಇಷ್ಟು ಹಾಕ್ಕೊಂಡು ಅದಕ್ಕೆ ಸೈಡ್ ಇಟ್ಕೊಂಡೆ. ಇವಾಗ ಇದು ಗಜ್ಜರಿ ಮತ್ತು ಸೌತೆಕಾಯಿ ಮ್ಯಾಗಿಂದೆಲ್ಲ ಸ್ವಲ್ಪ ಮಣ್ಣು ಮಣ್ಣಿತ್ತು, ಹಿಂಗಾಗಿ ಅದನ್ನ ಪೀಲ್ ತಕ್ಕೊಂಡ್ಬಿಟ್ನಿ. ತಕ್ಕೊಲಿಕ್ಕೂ ನಡಿತೈತಿ, ಯಾಕೋ ಜಾಸ್ತಿ ಮಣ್ಣಿತ್ತು, ಅದ್ರ ಸಂಬಂಧ ತಕ್ಕೊಂಡ್ರೆ ಆಯ್ತಂತ ಸೌತೆಕಾಯಿ ಗಜ್ಜರಿದ ಈ ಥರ ಎಲ್ಲ ಪೀಲ ತೆಗ್ಯಾಕತ್ತೀನಿ ರೀ. ಸ್ವಲ್ಪ ಇವು ಏನಾಗ್ತಾವಂದ್ರೆ ಮಣ್ಣನ್ನು ಭಾಳ ಇರ್ತೈತಿ, ಸ್ವಚ್ಛ ವಾಶ್ ಮಾಡ್ಕೋಬೇಕಾಕೈತಿ. ಇವಾಗ ಇದಕ್ಕೆ ಸಣ್ಣಂಗೆ ಚಾಪ್ ಮಾಡಿದ್ದ ಉಳ್ಳಾಗಡ್ಡಿ ರೀ, ಆಮೇಲೆ ಸಣ್ಣ ಚಾಪ್ ಮಾಡಿದ ಟೊಮೆಟೊ ಮತ್ತು ಗಜ್ಜರಿ, ಸೌತೆಕಾಯಿ ತುರಿಬೇಕು ರೀ. ಕರಿಬೇವು ಹಾಕಿದರೂ ನಡಿತೈತಿ. ಮತ್ತು ಹಸಿಮೆಣ್ಸಿನ್ಕಾಯಿನೂ ಪೇಸ್ಟ್ ಮಾಡ್ಕೋಬೇಕು. ಫುಲ್ ಸಣ್ಣಂಗೆ ಚಾಪ್ ಮಾಡ್ಕೋಬೇಕು ರೀ, ಅಂದ್ರನ ಚಲೋ. ಇಲ್ಲಿಕಂದ್ರೆ ಸರಿಯಾಗಿ ಬೇಯೋದು ಇಲ್ಲ, ಆಮೇಲೆ ಬಾಯಾಗೂ ಸಿಗ್ತೈತಿ. ಹೀಗಾಗಿ ಚಾಪ್ ಮಾಡ್ಕೊಂಡು ಈ ಥರ ಮಾಡಿದ್ರೆ ಎಲ್ಲ ಇದನ್ನಾಗ್ಬಿಡ್ತೈತಿ ಉಳ್ಳಾಗಡ್ಡಿ. ಅದನ್ನು ಸೈಡ್ ಇಟ್ಕೊಂಡು, ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಸೈಡ್ ಇಟ್ಕೊಂಡು ಇವಾಗ ಸೌತೆಕಾಯಿ ತುರಿದ, ಆಮೇಲೆ ಗಜ್ಜರಿನೂ ತುರಿದು ಇಟ್ಕೋತೀನಿ.
ಇದು ಬ್ರೇಕ್ಫಾಸ್ಟಿಗೂ ಚಲೋ ರೀ, ಆಮೇಲೆ ಡಿನ್ನರ್ಗೂ ಚಲೋ. ಬಟ್ ನಾನು ನೈಟ್ ಡಿನ್ನರಿಗೆ ಮಾಡ್ಕೊಳಕತ್ತಿದ್ದೆ. ಟೇಸ್ಟ್ ಮಾತ್ರ ಮಸ್ತ್ ಆಗ್ತೈತಿ. ಹಿಂಗೆ ಈ ಥರ ತುರಿದ ಮುಂದಿಂದ ಏನೈತಲ್ರಿ ಅದನ್ನು ಒಗೆದ್ಬಿಟ್ನಿ. ಇವಾಗ ಅದನ್ನು ಏನು ಮಾಡ್ತೀನಿ, ಎಲ್ಲಾನು ಅದ್ರೊಳಗೆ ಹಿಟ್ಟೇನು ರೆಡಿ ಮಾಡಿಟ್ಟಿದ್ನಲ್ಲ ಅದ್ರೊಳಗೆ ಸೇರಿಸ್ಕೊತೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ. ಉಪ್ಪು ಯಾಕಂತಂದ್ರೆ ಕಹಿ ಆಗಿಬಿಡ್ತೈತ್ರಿ ಉಪ್ಪು ಹಾಕಲಿಲ್ಲ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ. ಅದ್ರಾಗ ಸ್ವಲ್ಪ ಜೀರಿಗೆನೂ ಸೇರಿಸ್ಕೊಂಡಿದ್ನಿ. ಸೇರಿಸ್ಕೊಂಡು ಅದನ್ನೆಲ್ಲ ಮತ್ತು ಇದು ಏನು ಹೆಂಚಿಟ್ಕೊಂಡಿದ್ನಲ್ರಿ ಇದು ಅಷ್ಟು ಇದ್ರಾಗ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊತೀನಿ. ಇವಾಗ ಇದು 3 ಕಪ್ನಷ್ಟು ಹಿಟ್ಟು ಐತ್ರಿ. ಇದಕ್ಕೆ ನಾವು ಮೊದ್ಲಿಗೆ ನಾನು ಒಂದು 2 ಬಟ್ಲದಷ್ಟು ನೀರು ಹಾಕ್ಕೋತೀನಿ. 3 ಬಟ್ಲದಷ್ಟು ಹಿಟ್ಟಿತ್ತು. ಆಮೇಲೆ ನೋಡ್ಕೊಂಡು ನೋಡ್ಕೊಂಡು ಸೇರಿಸ್ಕೋಬೇಕು. ಇದು ಹಿಟ್ಟು ಭಾಳ ತೆಳು ಆಗಬಾರ್ದು ರೀ, ಒಂದು ಕನ್ಸಿಸ್ಟೆನ್ಸಿ ಮಾಡ್ಕೋಬೇಕಾಕೈತಿ. ಭಾಳ ತೆಳು ಆದ್ರೆ ಅವು ತಾಲಿಪಟ್ಟ ಎಳುದಿಲ್ಲ ರೀ. ಹೀಗಾಗಿ ನೋಡ್ಕೊಂಡು ನೀರು ಸೇರಿಸ್ಕೋಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂಚೂರು ಚೂರು ನೀರು ಸೇರಿಸ್ಕೋತ ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇವಾಗ ಮತ್ತೊಂಚೂರು ನೀರು ಹಾಕೋಣ. ಇದು ಈ ಥರ ಆಯ್ತು ರೀ. ಇದಕ್ಕಿಂತ ತೆಳು ಆಗಬೇಕು, ಇದು ಭಾಳ ಗಟ್ಟಾಗತ್ತೆ. ಒಬ್ಬೊಬ್ರು ಹಿಂಗೆ ತಟ್ಟಿ ಮಾಡ್ತಾರೆ, ಹಂಗೆ ಮಾಡೋರ್ಗೆ ಆದ್ರೆ ಗಟ್ಟಿ ನಾದ್ಕೊಂಡ್ರೆ ನಡಿತೈತಿ ಇದು ಹಿಟ್ಟನ್ನು. ನಾವು ಈ ಥರ ಹಿಂಗೆ ದೋಸೆ ಥರ ಮಾಡ್ಕೋತೀವಲ್ಲ, ಹಿಂಗಾಗಿ ದೋಸೆ ಕನ್ಸಿಸ್ಟೆನ್ಸಿಗಿಂತ ಚೂರು ಗಟ್ಟಿರ್ಬೇಕಾಕೈತಿ. ಇವಾಗ ಸ್ವಲ್ಪ ಅದೇನು ಹಸಿಮೆಣ್ಸಿನ್ಕಾಯಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದ್ರಾಗ ನೀರು ಸೇರಿಸಿ ಇದ್ರಾಗ ಹಾಕ್ಕೊಂಡು ಸ್ವಲ್ಪ ಖಾರ ಜಾಸ್ತಿ ಹಾಕೊಂಡ್ರೆ ಟೇಸ್ಟ್ ಚಲೋ ಆಗ್ತೈತೆ ರೀ. ಇವಾಗ ಇದನ್ನೆಲ್ಲ ನೀರು ಸೇರಿಸ್ಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೊಂಡು ಒಂದು 15ರಿಂದ 20 ನಿಮಿಷ ಇದು ಹಿಟ್ಟು ನೆನಿಬೇಕು. ನೆನೆದ್ರೆ ಚಲೋ ಆಕೈತಿ. ಸಾಕಷ್ಟು, ಏನು ಜಾಸ್ತಿ ನೆನೆಯೋ ಅವಶ್ಯಕತೆ ಇಲ್ಲ, ಇಷ್ಟಾದ್ರೆ ಸಾಕು. ಈ ಕನ್ಸಿಸ್ಟೆನ್ಸಿ ಇರ್ಬೇಕು ರೀ ಇದು. ಇವಾಗ ಇದನ್ನೊಂದು 10-15 ನಿಮಿಷ ಮುಚ್ಚಿ ಸೈಡ್ ಇಟ್ಕೊಂಡ್ಬಿಟ್ರೆ ಮುಗೀತು. ಇವಾಗ ಇದು ಒಂದು 15 ನಿಮಿಷ ನೆನೆಸಿದ್ದೀನಿ ರೀ. ನೆನೆಸಿದ ಮ್ಯಾಗ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಂಡು ಇವಾಗ ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೆ. ಹಂಚು ಕಾಯಿಸಿ ಅದ್ರ ಮ್ಯಾಗ ಹಾಕ್ಕೊಂಡ್ರೆ ಆಯ್ತು ರೀ. ಮೊದ್ಲಿಗೆ ಸ್ವಲ್ಪ ಆಯಿಲ್ ಗ್ರೀಸ್ ಮಾಡ್ಕೋಬೇಕು. ಸ್ವಲ್ಪ ಇದ್ರ ಮ್ಯಾಗ ಎಣ್ಣೆ ಹಾಕಿ ಒಂದು ಸ್ವಲ್ಪ ನೀರು ಚಿಮ್ಕಿಸಿದ್ರೆ ಆಯಿಲ್ ಎಲ್ಲ ಕಡೆ ಸ್ಪ್ರೆಡ್ ಆಕೈತಿ. ಹಿಂಗೆ ಎಣ್ಣೆ ಹಾಕ್ಕೊಳ್ಳೋದ್ರಿ. ಒಂಚೂರು ನೀರು ಹಿಂಗೆ ಸ್ಪ್ರಿಂಕ್ ಮಾಡಿದ್ರೆ, ಪೂರಾ ನೀರು ಸ್ಪ್ರಿಂಕಲ್ ಮಾಡಿದ್ರೆ ಹಿಂಗೆ ಎಲ್ಲ ಹಂಚು ತುಂಬ ಎಣ್ಣೆ ಸ್ಪ್ರೆಡ್ ಆಗ್ತೈತಿ. ಹಿಂಗೆ ಮಾಡ್ಕೊಂಡು ಇವಾಗ ಇದನ್ನು ದೋಸಾದ ಏನದು ಬ್ಯಾಟರ್ ರೆಡಿ ಇತ್ತಲ್ಲ ರೀ, ತಾಲಿಪಟ್ಟು ಬ್ಯಾಟ್ರ್, ಅದನ್ನ ಇದ್ರ ಮ್ಯಾಗ ಹಾಕ್ಕೊಂಡು ಭಾಳ ತೆಳು ಮಾಡ್ಕೋಬಾರ್ದು ರೀ, ಇಷ್ಟು ಮಾಡ್ರೆ ಸಾಕು. ಇಷ್ಟಿಷ್ಟನ್ನು ಹಾಕ್ಕೋಬೇಕ್ರಿ. ಮತ್ತು ಭಾಳ ದೊಡ್ಡ ಆದ್ರೆ ಹಿಂಗೆ ಟರ್ನ್ ಮಾಡೋಕ್ಕೂ ಇದಾಗಂಗಿಲ್ಲ, ಕಟ್ ಆಗಿಬಿಡ್ತಾವೆ. ಅದಕ್ಕೆ ಇಷ್ಟಿಷ್ಟು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂಚೂರು ಮುಚ್ಚಿ ಬೇಯಿಸ್ಕೋಬೇಕು ಇದನ್ನು. ಒಂದು 2-3 ನಿಮಿಷ ಬೇಯ್ಬೇಕು, ಯಾಕಂದ್ರೆ ಇದು ಹಸಿ ಹಿಟ್ಟೆಲ್ಲ ಇದಾಗಬೇಕು. ನೋಡಿರಿ ಎಷ್ಟು ನೀಟಾಗಿ ಎಳ್ತಾವು. ಇಷ್ಟು ಮಾಡ್ರೆ ಆಯ್ತು ರೀ. ಇಷ್ಟು ಮಸ್ತ್ ರೆಡಿ ಆಕ್ಕಾವ್ರಿ ಇವು ತಾಲಿಪಟ್ಟ ಮತ್ತು ಟೇಸ್ಟೂ ಮಸ್ತಾಗಿರ್ತಾವೆ. ಎರಡು ಸೈಡೂ ನೀಟಾಗಿ ಬೇಯಿಸ್ಕೋಬೇಕ್ರಿ, ಇಲ್ಲಾಂದ್ರೆ ಹಸಿ ಹಸಿ ಉಳಿದು ಬಿಡ್ತಾವೆ. ಅದಕ್ಕೆ ನೀಟಾಗಿ ಎರಡು ಸೈಡ ಬೇಯಿಸ್ಕೊಳಕತ್ತೀನಿ ನಾನು. ಹಿಂಗೆ ಎಲ್ಲನೂ ತಾಲಿಪಟ್ಟ ರೆಡಿ ಮಾಡ್ಕೊಂಡ್ರೆ ಆಯ್ತು ರೀ. ಇದ್ರ ಜೋಡಿ ಚಟ್ನಿ ಬೇಕಾದ್ರೆ ನಿಮ್ಗೆ ಪಲ್ಯ ಬೇಕಾದರೂ ಮಾಡ್ಕೋಬೋದು. ಮತ್ತು ಇದ್ರ ಮ್ಯಾಗ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಟೇಸ್ಟ್ ಭಾರಿ ಆಕ್ಕಾವ್ರಿ. ಇಷ್ಟ ಆದ್ರೆ ರೆಡಿ ಐತ್ರಿ. ಹಿಂಗೆ ನಾನು ಎಲ್ಲ ತಾಲಿಪಟ್ಟನು ರೆಡಿ ಮಾಡ್ಕೊಂಡಿದ್ನಿ. ಇದು ಡಿನ್ನರ ಮತ್ತು ಬ್ರೇಕ್ಫಾಸ್ಟ ನಿಮ್ಗೆ ಯಾವಾಗ ಬೇಕಲ್ಲ ಅವಾಗ ಮಾಡ್ಕೊಂಡು ತಿಂದ್ರೆ ನಡಿತೈತಿ. ಈಸಿ ರೆಸಿಪಿ ಮತ್ತು ಟೇಸ್ಟ್ ಮತ್ತು ಹೆಲ್ತಿಗೂ ಭಾಳ ಚಲೋ ರೀ. ಇವತ್ತಿಂದ ನನ್ನ ದಿನ ಹಿಂಗಿತ್ತು ರೀ. ನನ್ನ ವೀಡಿಯೋಸ ನಿಮ್ಗೆ ಇಷ್ಟ ಆಗಿದ್ದು ಅಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು. ನೋಡಿರಿ, ಇದರ ಮ್ಯಾಗ ಈ ಥರ ತುಪ್ಪ ಹಾಕಿ ಸರ್ವ್ ಮಾಡಿದ್ನಿ ನಾನು.